ಪ್ರಿಯ ವೀಕ್ಷಕರೇ, ಎಫ್ ನೈನ್ ಟಿವಿ ನ್ಯೂಸ್ಗೆ ಸ್ವಾಗತ. ಲಕ್ಷ್ಮೇಶ್ವರ್ ದರ್ಗಾ ರೋಡ್ ಕಾಮಗಾರಿಯು ಸುಮಾರು ಮೂರು ತಿಂಗಳಿಂದ ನಿಂತು ಹೋಗಿದೆ. ಇಲ್ಲಿಯ ಜನರಿಗೆ ತೊಂದರೆಯಾಗುತ್ತಿದ್ದು, ಈ ಬಗ್ಗೆ ಸ್ಥಳೀಯ ಶಾಸಕರಿಗೆ ಮನವಿ ನೀಡಿದ್ರೂ ಕೂಡ ಯಾವುದೇ ರೀತಿಯ ಸ್ಪಂದನೆ ದೊರೆಯುತ್ತಿಲ್ಲ ಮತ್ತು ಕುಡಿಯುವ ನೀರು ಸರಿಯಾಗಿ ಬರುತ್ತಿಲ್ಲ. ಇದೊಂದು ಪ್ರವಾಸಿ ಸ್ಥಾನವಾಗಿದ್ದು ಪ್ರತಿದಿನ ಇಲ್ಲಿ ಹಲವಾರು ಪ್ರವಾಸಿಗಳು ಬರ್ತಾರೆ. ಸ್ಥಳೀಯರಿಗೆ ಹಾಗೂ ಪ್ರವಾಸಿಗರಿಗೆ ಹಲವಾರು ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತಿದೆ. ಸಂಬಂಧಪಟ್ಟ ಇಲಾಖೆ ಮತ್ತು ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಈ ಸಮಸ್ಯೆಯನ್ನ ಬಗೆಹರಿಸಬೇಕೆನ್ನೋದು ನಮ್ಮ ವಾಹಿನಿಯ ಆಶಯವಾಗಿದೆ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಮೊಯ್ದೀನ್ ಖಾನ್ ಪುಲ್ಲಿ ಅಂತೇಳಿ.
ಹಾಂ.
ಈ ಲಕ್ಷ್ಮೇಶ್ವರ ನಗರದ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥ ನಾವು.
ಹಾಂ.
ಆದರೆ ಇಲ್ಲಿ ಸರ್ವಸಾಧಾರಣವಾಗಿ ದಕ್ಷಿಣ ಭಾರತ ಹಾಗೂ ಉತ್ತರ ಭಾರತದಿಂದ ಪ್ರೇಕ್ಷಣೀಯ ಸ್ಥಳವಾಗಿರುವಂಥ ಊರಿದು.
ಹಾಂ.
ಈ ಊರಿನಲ್ಲಿ ಅನಾನುಕೂಲ ಹಾಗೂ ಅಜಾಗೃತಿಯಿಂದ ನಡೆಯುವಂಥ ದಾರಿಯಾಗಿದೆ. ರಸ್ತೆಯನ್ನು ಅಗೆದು ಮೂರು ತಿಂಗಳಾಯಿತು, ಇನ್ನೂವರೆಗೆ ಅದರ ಕೆಲಸ ಅಂತೂ ಪ್ರಾರಂಭ ಆಗಲಿಲ್ಲ. ಅದೇ ಥರನಾಗಿ ಬರುವಂಥ ಸಾರ್ವಜನಿಕರಿಗೆ ಎಲ್ಲ ಸಮಸ್ಯೆ, ಮುದುಕರಿಗೆ, ವಯಸ್ಸಾದವರಿಗೆ ಭಾಳ ಸಮಸ್ಯೆ ಆಗಿದೆ. ಆಮೇಲೆ ನೀರಿನ ಅವ್ಯವಸ್ಥೆಯೂ ಇದೆ ಊರಲ್ಲಿ. ಸರ್ವಸಾಧಾರಣವಾಗಿ ನಲ್ಲಿ ನೀರು ಒಂದು ತಿಂಗಳದ ಮೇಲ್ಪಟ್ಟಾಯಿತು, ನೀರೇ ಇಲ್ಲ. ಬರುವಂಥ ನಮ್ಮ ಊರಿನವ್ರು ಬಿಡಿ, ಬರುವಂಥ ಪರಸ್ಥಳದವ್ರಿಗೆ ಅನುಕೂಲಕ್ಕಿಂತ ಅನಾನುಕೂಲ ಹೆಚ್ಚಿದೆ. ಪ್ರವಾಸಿ ಸ್ಥಳ ಅನ್ನುವಂಥ ಇದೆ ದೂದ್ಪುರ ದರ್ಗಾ. ಇದು ಈ ರಸ್ತೆ ವಾಣಿಜ್ಯಕ್ಕೆ ಹಾಗೂ ನಿಕಟಪೂರ್ವ ಎಲ್ಲದಕ್ಕೂ ಬರುವಂಥ ಹೋಗುವಂಥ ಜನರಿಗೆ ಅನುಕೂಲ ಇದ್ದಂಥ ರಸ್ತೆ. ಈ ರಸ್ತೆ ಅನಾನುಕೂಲದಿಂದ ಜನಕ್ಕೆ ಬರುವಂಥ ವಾಣಿಜ್ಯ ಚಟುವಟಿಕೆಗಳನ್ನು ಕುಂಠಿತವಾಗಿರುತ್ತದೆ. ಅದೇ ಥರನಾಗಿ ಲಕ್ಷ್ಮೇಶ್ವರ ಭಾಗದ ಯಾವುದೇ ಸಮಸ್ಯೆ ಇದ್ದರೂ ಎಷ್ಟು ಹೇಳಿದರೂ ಅನಾನುಕೂಲ ಇದೆ ಹಾಗೂ ಸರ್ಕಾರದಿಂದನೂ ಏನು ಅನುಕೂಲತೆ ಇಲ್ಲ. ಸರ್ಕಾರದಿಂದ ಅನಾನುಕೂಲತೆಯೇ ಭಾಳ ಆಗಿದೆ. ಆಮೇಲೆ ನೀರಿನ ಸಮಸ್ಯೆನೂ ಈ ಥರ ಇದೆ ಅಂದರೆ ಈಗ ಉಳ್ಕಿ ಸಮಸ್ಯೆ ಏನಿರ್ಬೋದು?
ಹೌದು.
ಜನಕ್ಕಾಗಿ ನೀರು ಅನ್ನ ಬೇಕಾಗಿರುವಂಥದ್ದು. ಅದನ್ನೇ ಇಲ್ಲ ಅಂದಾಗ ಬರುವಂಥ ಜನಕ್ಕೆ ಅನಾನುಕೂಲದಿಂದ ದಾರಿ ಇಲ್ಲದಕ್ಕಾಗಿ ಯಾವುದೇ ಹೊರಗಿನ ಜನ ದರ್ಗಾಕ್ಕೆ ಬರೋದಾಗಲಿ, ಸೋಮೇಶ್ವರ ದೇವಸ್ಥಾನಕ್ಕಾಗಲಿ, ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಬರೋಕ್ಕೆ ಮುಂದೆ ಹಿಂಜರಿತಾರೆ. ಲಕ್ಷ್ಮೇಶ್ವರ ನಗರದಲ್ಲಿ ಎ ಪಿ ಎಮ್ ಸಿ ಇದೆ, ಆಮೇಲೆ ಕೋರ್ಟ್ ಇದೆ. ಕೋರ್ಟ್ಗೆ ಬರುವಂಥ ಜನರಿಗೂ ಅನಾನುಕೂಲತೆ ಆಗಿದ್ದ ಇಲ್ಲಿ ಸಮಯದ ವ್ಯತ್ಯಾಸ ಆಗ್ತಾ ಇದೆ. ಈ ಸಮಯ ಸಮಸ್ಯೆ ಬಗೆಹರಿಸಲಿಕ್ಕೆ ಡಿ ಸಿ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಂಬಂಧಪಟ್ಟ ಪುರಸಭೆ ಆಗಲಿ ಎಲ್ಲರಿಗೂ ಮನವಿ ಮಾಡಿದ್ರೆ ಇನ್ನೂವರೆಗೂ ದಾದಿಲ್ಲ, ಏನಿಲ್ಲ.
ಇಲ್ಲಿ ಶಾಸಕರಿಗೆ ಅದು ಹೇಳಿರಿಲ್ಲ ನೀವು?
ಅದಕ್ಕೆ ಇಲ್ಲಿ ಶಾಸಕರು ಇದ್ದು ಇಲ್ದಂಗಿದೆ. ಯಾಕಂದರೆ ವಿರೋಧ ಪಕ್ಷದಲ್ಲಿದ್ದಾರೆ ಅವರು.
ಹ್ಮ್
ಭಾರತೀಯ ಜನತಾ ಪಕ್ಷದಿಂದ ಆಯ್ಕೆಯಾದಂಥ ಚಂದ್ರು ಲಮಾಣಿ ಅಂತ ಶಾಸಕರಿದ್ದಾರೆ. ಅವರು ಸಹ ಅದರ ಮುತುವರ್ಜಿ ಇಲ್ಲದೆ ಹಂಗ ಒಂದು ಶಾಸಕರು ಇದ್ದಾರಪ್ಪ ಅನ್ನುವಂಥ ನಾಮಕೆ ಶಾಸಕರು ಇದ್ದಾರೆ ಹೊರತು ಕೆಲಸಕ್ಕಂತೂ ಇಲ್ಲ. ಇಷ್ಟೇ ಇರೋದ್ರಿ ಸರ.
ಇದು ಮೂರು ತಿಂಗಳಿಂತ್ರ ಇದ ಪರಿಸ್ಥಿತಿ ಐತ್ರಿ ಇಲ್ಲೇ ಬರೋ.
ಇದೇ ಪರಿಸ್ಥಿತಿ ಮೂರು ಮೂರುವರೆ ತಿಂಗಳಾಯ್ತು ಸರ.
ಹ್ಮ್
ಇಲ್ಲಿ ಬೇಕು, ಅಲ್ಲಿ ಬಜಾರ್, ಇದು ಕಮರ್ಷಿಯಲ್ ರಸ್ತೆ, ಇದು ವಾಣಿಜ್ಯಕ್ಕಾಗಿ ಚಟುವಟಿಕೆಗೆ ಬೇಕಾದಂಥ ರಸ್ತೆ, ಮುಖ್ಯ ರಸ್ತೆ ಇದು.
ಹ್ಮ್
ಇಲ್ಲಿಂದ ಬಸ್ ಸ್ಟ್ಯಾಂಡ್ ಹೋಗಬೇಕು, ಇಲ್ಲೇ ಕೋರ್ಟಿಗೆ ಹೋಗ್ಬೇಕಾದ್ರೆ ಇದೇ ದಾರಿ, ಅಥವಾ ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ಇದೇ ದಾರಿ, ಯಾವುದೇ ಒಂದು ಊರು ಹೊರಗೆ ಹೋಗ್ಬೇಕಂದ್ರೆ ಇದೇ ದಾರಿ ಮೇನ್. ಈ ದಾರಿಯಲ್ಲಿ ಅನಾನುಕೂಲ ಇರೋದ್ರಿಂದ ಜನಕ್ಕಾಗಿ ಅನುಕೂಲ ಅಂತೂ ಇಲ್ಲ ಇಲ್ಲ. ಯಾಕಂದ್ರೆ ಇಲ್ಲಿ ಬರೀ ಜಾತಿ ರಗಳ ರಗಳೆ ಭಾವಿಕತೆ ಅನ್ನೋದು ಮರ್ತೇ ಬಿಟ್ಟಾರೆ ಈ ಜನ. ಕೆಲಸದ ಬಗ್ಗೆ ಲಕ್ಷಣ ಇಲ್ಲ. ಅಭಿವೃದ್ಧಿ ಆಗ್ಬೇಕಂದ್ರೆ ಅನಾನುಕೂಲನೇ ಇದೆ, ಅಭಿವೃದ್ಧಿ ಇಲ್ಲ ಆಗ್ತದೆ. ಅಭಿವೃದ್ಧಿ ಕುಂಟ ಕುಂಠಿತ ಆಗಲಿಕ್ಕೆ ಅನಾನುಕೂಲನೇ ಒಂದು ಉದಾಹರಣೆ.
ಹ್ಮ್ ಇಲ್ಲಿ ಸ- ಇಲ್ಲಿ ಶಾಸಕರದು ಬಂದ್ ಕ್ಯಾಸ್ ಇಲ್ಲಿ ನೋಡ್ತಾರಲ್ಲೋ ರೀ, ಅದು ಇದು ರೋಡ, ನೀರಿನ ಸಮಸ್ಯೆ ಅದು
ಲಕ್ಷ್ಮಿ ಲಕ್ಷ.
ನೋಡಿದರೆ ಏನು ನೋಡಿದ್ರೆ ಏನು ಉಪಯೋಗ ಇಲ್ರಿ.
ನೋಡ್ರಿ, ಏನು ಸ್ಪಂದಿಸೋದಿಲ್ರಿ.
ಸ್ಪಂದನೆ ಇಲ್ಲ, ಸ್ಪಂದನೆ ಇಲ್ಲ ಅವ್ರದ್ದು.
ಹ್ಮ್
ಅವ್ರದಂತೂ ಸ್ಪಂದನೆ ಇಲ್ಲದಕ್ಕೆ ಇದು ಸಮಸ್ಯೆ ಆಗಿದ್ದು. ಪುರಸಭೆಯಲ್ಲಿ ಇಪ್ಪತ್ತ್ಮೂರು ಸದಸ್ಯರಿದ್ದು ನಾಮಕಾಸ್ತಿ ಸದಸ್ಯರಾಗಿದ್ದಾರೆ ಹೊರತು ಉಪಯೋಗ ಇಲ್ಲ ಪುರಸಭೆನೂ.
ಹ್ಮ್ ಯಾವುದು ಪ್ರಗತಿ ಇಲ್ರಿ.
ಆ, ಇಲ್ಲ, ಪ್ರಗತಿ ಅಂತೂ ಇಲ್ಲ ಇಲ್ಲ. ಅನಾನುಕೂಲನೇ ಹೆಚ್ಚು ಹೊರತು ಅನುಕೂಲ ಇಲ್ಲ.
ಅಂದ್ರೆ ಈಗ ನಿಮ್ ಸಮಸ್ಯೆ ನೀರಿಂದ ಮತ್ತೆ ರಸ್ತೆ ಸಮಸ್ಯೆ ರೀ.
ರಸ್ತೆ ಸಮಸ್ಯೆ ಒಂದು, ಎರಡು, ಎಲ್ಲ ಉಳ್ಕಿದ ಏನಕ್ಕೆ ಉಪಯೋಗ ಇಲ್ಲ.
ಹ್ಮ್
ಕಮರ್ಷಿಯಲ್ ಊರು, ವಾಣಿಜ್ಯ ಚಟುವಟಿಕೆ ಅಂತ ಇರ್ತಕ್ಕಂಥ ಊರಿದು. ಅಂಥದ್ದು ಇಲ್ಲಿ ನಾ ಮುಂದೆ ತಾ ಮುಂದೆ ಅನ್ನುವಂಥ ಭಾವನೆನೇ ಆಗಿದೆ ಹೊರತು ಇಲ್ಲಿ ಕೆಲಸದ ಕಡೆ ಗಮನನೇ ಇಲ್ಲ ಯಾರ್ದು.
ಯಾಕದು? ಹ್ಮ್
ಅನಾನುಕೂಲನೇ ಹೆಚ್ಚು.
ಹ್ಮ್
ಇದೇ ಇದೇ ನೋಡಿ ಸರ್ ನಮ್ಮ ಹೇಳೋದಂದ್ರೆ.
ಹ್ಮ್.
ಜೈ ಹಿಂದ್, ಜೈ ಕರ್ನಾಟಕ ಅಂತ ಹೇಳಿ ಇಟ್ಟೇ ಬಿಟ್ಟಿದ್ದೀವಿ ಸರ್.
ವರದಿ Asgar Killedar, F nine News, Lakshmeshwar.